ಅಂದರೆ ಸ್ಟಾರ್ಟಿಂಗ್ ನೀವು ತಂದ ಎಲೆನ ಫಸ್ಟ್ ಒಣಾಕ್ತೀರಾ ಈ ಥರ?
ಒಣಾಕ್ಬೇಕು ಸರ್, ಹಸಿ ಎಲೆ ಬರುತ್ತೆ.
ಈ ಥರ ಒಣಾಕ್ತೀರಾ ಇಲ್ಲಿ ಎಲ್ಲ ಒಣ?
ಹಾಂ, ಈ ಥರ ಫೀಲ್ಡ್ ಐತಲ್ಲ, ಫೀಲ್ಡಲ್ಲೆಲ್ಲ ಒಣ ಹಾಕ್ಬಿಡ್ತೀವಿ.
ಹಾಂ, ಫೀಲ್ಡಲ್ಲೆಲ್ಲ ಒಣಾಕ್ತೀರಾ?
ಹಾಂ ಸರ್, ಒಣ ಹಾಕ್ತೀವಿ.
ಒಣಾಕಿದ್ನ ತಗೊಂಬಂದು ಕಂಪ್ರೆಸರಲ್ಲಿ ಫಸ್ಟ್ ನೆನ ಬಂಡ್ ಅಲ್ಲೇ ಬಂಡಲ್ ಮಾಡ್ತೀರಾ?
ಒಣ ಹಾಕಿದ್ದು ಅಲ್ಲೇ ಬಂಡಲ್ ಮಾಡ್ತೀವಿ. ಅಲ್ಲೇ ಬಂಡಲ್ ಮಾಡ್ಕೊಂತಂದು ನೀರ್ಗೆ ಹಾಕ್ತೀವಿ.
ಈ ಥರ ಬಂಡಲ್ ಮಾಡಿರ್ತೀರಾ?
ಹಾಂ, ಬಂಡಲ್ ಮಾಡ್ತೀವಿ,
ಈ ಥರ ಬಂಡಲ್ ಮಾಡಿ ತಂದು ಈ ತೊಟ್ಟಿಲಿ ನೆನಾಕ್ತೀರಾ?
ತೊಟ್ಟಿಲ್ ನಾನು ಹಾಕ್ತೀವಿ.
ನೆನಾಕಿ ಆದಮೇಲೆ ಅದನ್ನು ವಾಶ್ ಮಾಡ್ತೀರಾ?
ಹಾಂ, ಅದನ್ನ ತೆಗೆದು ಆಚೆ ಹಾಕೊಂಡು ಟೆಂಪ್ರೇಚರ್ ವಾಶ್ ಮಾಡ್ಬಿಡ್ತೀವಿ.
ಹಾಂ ಹಾಂ ಕಂಪ್ರೆಸರಲ್ಲಿ ವಾ ಹಾಂ ಹಾಂ ಕಂಪ್ರೆಸರ್ ಮಿಷಿನಲ್ಲಿ ವಾಶ್ ಮಾಡ್ತೀರಲ್ಲ.
ಹಾಂ ಹಾಂ ವಾಶ್ ಮಾಡ್ತೀವಿ ಸರ್. ಹ್ಞೂ, ವಾಶ್ ಮಾಡಿದ್ಮೇಲೆ ಅದನ್ನ ಎಲೆನ ಒಳಗಡೆ ಹಾಕ್ತೀವಿ.
ವಾಶ್ ಮಾಡಿದ್ಮೇಲೆ ನೆಕ್ಸ್ಟ್ ಏನು ಮಾಡ್ತೀರಾ ಅದು?
ಒಳಗಡೆ ಹಾಕ್ಬಿಟ್ಟು ಒಂದು ಅದು ಒಂದು ಒನ್ ಅವರ್ ಪೂರ್ತಿ ಟಾರ್ಪಲ್ ಕೌಚ್ ಬಿಡ್ತೀವಿ ಸರ್.
ಹಾಂ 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 ಓಕೆ. ಹಾಂ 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 ಎಲ್ಲಿ ಎಲ್ಲಿ ಯಾವ ಜಾಗದಲ್ಲಿ ಹಾಕ್ತೀರಾ?
ಎಲ್ಲ ಸ್ಮೂತ್ ಬಂದ್ಬಿಡುತ್ತೆ ಅಲ್ಲಿ. ಮಾಡ್ಕೊಳ್ಳಿ ಮಾಡ್ಕೊಳ್ಳಿ.
ಎಲ್ಲ ತೋರಿಸ್ ಬನ್ನಿ.
ಒಳಗಡೆ ಹಾಕ್ತೀವಿ ಇಲ್ಲಿ ನೋಡಿ, ಈ ಥರ ಹಾಕ್ಬಿಡ್ತೀವಿ.
ಹಾಂ ಓಕೆ, ಈ ಥರ ಹಾಕ್ಬಿಟ್ಟು ಟಾರ್ಪಲ್ ಕೌಚ್ ಬಿಡ್ತೀರಾ?
ಹಾಂ, ಈ ಥರ ಹಾಕ್ಬಿಟ್ಟು ಟಾರ್ಪಲ್ ಕೌಚ್ ಬಿಡ್ತೀವಿ. ಟಾರ್ಪಲ್ ಕೌಚಿದ್ರೆ ನೀರಿನಂಶ ಎಲ್ಲ ಸ್ಮೂತ್ ಆಗ್ಬಿಡುತ್ತೆ, ಎಲೆ ಫುಲ್ ಸ್ಮೂತ್ ಇರುತ್ತೆ.
ಹಾಂ ಓಕೆ, ಎಲೆ ಸ್ಮೂತ್ ಆಗ್ಬಿಡುತ್ತೆ.
ನಮ್ಮ ಮಿಷಿನಿಗೆ ಕೊಡೋಕ್ಕೆ ಎಕ್ಸ್ಪೆಂಡ್ ಆಗುತ್ತೆ ಎಲೆ.
ಹಾಂ, ಎಕ್ಸ್ಪ್ಯಾಂಡ್ ಆಗುತ್ತೆ ಎಲೆ.
ಹಾಂ, ಎಕ್ಸ್ಪೆಂಡ್ ಆಗುತ್ತೆ ಸರ್.
ಓಕೆ ಓಕೆ, ನೆಕ್ಸ್ಟ್ ಏನು ಪ್ರೊಸೆಸ್ ಮಾಡ್ತೀರಿ?
ನೆಕ್ಸ್ಟು ಅಲ್ಲಿಂದ ತೊಗೊಂಡು ಬಂದು ಇಲ್ಲಿ ಸ್ಟ್ಯಾಂಡ್ ಇರುತ್ತೆ, ಸ್ಟ್ಯಾಂಡ್ಗೆ ಹಾಕ್ತೀವಿ.
ಓಕೆ.
ಸ್ಟ್ಯಾಂಡ್ಗೆ ಹಾಕೊಂಡು ಹನ್ನೆರಡು ಸೈಜು ಒಂದು ಕಡೆ ಹಾಕೊಂತೀವಿ, ಟೆನ್ ಸೈಜ್ ಒಂದು ಕಡೆ ಹಾಕೊಂತೀವಿ, ಏಯ್ಟ್ ಇಂಚ್ ಒಂದು ಕಡೆ ಹಾಕೊಂತೀವಿ. ಅಲ್ಲೇ ಸೆಲೆಕ್ಷನ್ ಮಾಡ್ಕೊಂಡು ತಟ್ಟೆಗೆ ಎಲೆ ಯಾವ ಥರ ಇರುತ್ತೋ ಆ ಥರ ತಟ್ಟೆಗೆ ಕೊಡ್ತಾ ಇರ್ತೀವಿ.
ಹ್ಞೂ ಅಂದರೆ ಯಾವ ಸೈಜಿಗೆ ಅದು ಅಳತೆ ಬರುತ್ತೆ ಆ ಸೈಜಿಗೆ ಡೈ ಕೊಡ್ತಾ ಇರ್ತೀರ.
ಹಾಂ, ಅದು ಎಲೆ ಯಾವ ಸೈಜ್ ಇರುತ್ತೋ ಆ ಸೈಜ್ಗೆ ಡೈಗೆ ಕೊಡ್ತಾ ಇರ್ತೀವಿ. ಹಾಂ ಸರ್,
ಇದು ಎಂಟು ಇಂಚ್ ಇದು.
ಎಂಟು ಇಂಚ್ ಬರುತ್ತೆ.
ಹಾಂ ಓಕೆ, ಇದು ಇದು ಹತ್ತು ಇಂಚು, ಇದು ಹತ್ತು ಇಂಚು, ಎರಡು ಹಾಕೊಂಡಿದ್ದೀರಾ.
ಇದು ಪಕ್ಕ ಹತ್ತು ಇಂಚು. ಹಾಂ, ಅದು ಹತ್ತು ಇಂಚು ಸರ್. ಹಾಂ, ಎರಡು ಹತ್ತು ಇಂಚು.
ಹಾಂ, ಇದು ಇದು ಹನ್ನೆರಡು ಇಂಚಾ?
ಅದು ಹನ್ನೆರಡು. ಹಾಂ, ಅದು ಹನ್ನೆರಡು, ಅದು ಹನ್ನೆರಡು ಸರ್.
ಓಕೆ, ಇದು ಹನ್ನೆರಡು ಇಂಚು. ಓ, ಇದು ಹನ್ನೆರಡು.
ಹಾಂ
ಅಂದರೆ ಮ್ಯಾಕ್ಸಿಮಮ್ ಓಡೋವಂಥವೆಲ್ಲ ಎರಡೆರಡು ಹಾಕೊಂಡಿದ್ದೀರಾ.
ಹಾಂ ಸರ್, ಅದು ಎಲೆಗಳು ಸ್ವಲ್ಪ ಸೈಜ್ ಬರ್ಬೇಕು, ನಮ್ಗೆ ವರ್ಕೌಟ್ ಆಗ್ಬೇಕು ಅಂತಂದ್ರೆ ದೊಡ್ಡ ಎಲೆನೇ ಬರ್ಬೇಕು ಸರ್.
ಹಾಂ, ಅದು ಇದ್ರಲ್ಲಿ ಮಾತ್ರ ನಿಮ್ಗೆ ವರ್ಕೌಟ್ ಆಗುತ್ತೆ.
ಹಾಂ,
ಈ ಮಿಷಿನ್ಗೆ ಟೋಟಲ್ ಎಷ್ಟು ಕಾಸ್ಟ್ ಬಂತು ನಿಮಗೆ?
ಎರಡೂವರೆ ಲಕ್ಷ ಆಯ್ತು ಸರ್ ಮಿಷಿನ್.
ಅಂದರೆ ಎರಡು ಪೇರ್ ಹಾಕೊಂಡಿದ್ರ, ಅಂದರೆ ಆ ಕಡೆ ಒಂದು ಸೆಟ್ ಹಾಕಿದ್ರೆ
ಇದು ಇದು ಆರು ಡೈಗೆ ಎರಡೂವರೆ ಲಕ್ಷ.
ಅಂದರೆ ಈ ಮೂರು ಮೂರು ಆರು ಡೈಗೇನೆ.
ಆರು ಡೈ ಪ್ಲಸ್ ಪವರ್ ಪ್ಯಾಕ್ ಅಲ್ಲಿ ಐತೆ ನೋಡಿ, ಕೆಳಗಡೆ ಮೋಟ್ರ್ ಓಡ್ತಾ ಇದೆ ಅದು ಸರ್.
ಹಾಂ ಹಾಂ ಓಕೆ, ಮೋಟ್ರು.
ಅದು ಸೇರಿ ಎರಡೂವರೆ ಲಕ್ಷ ಸರ್ ಅದು.
ಹಾಂ, ಎರಡೂವರೆ ಲಕ್ಷ ಬೀಳುತ್ತೆ.
ಹಾಂ ಸರ್.
ಮತ್ತು ಇದಕ್ಕೆ ಸಪ್ರೇಟ್ ಟಿ ಸಿ ಏನಾರು ಇಟ್ಕೊಬೇಕಾಗತ್ತೆ ಅಂದರೆ?
ಹಾಂ ಸರ್, ಕಮರ್ಷಿಯಲ್ ಪೂರ್ತಿ ಕರೆಂಟು ಟಿ ಸಿ ಇದೆ.
ಇದೆಲ್ಲ ಫುಲ್ ಕಮರ್ಷಿಯಲ್ಲೇ. ಹಾಂ ಹಾಂ, ಅಂದರೆ ಇದಕ್ಕೆ ಮೀಟ್ರ್ ಬೇರೆ ಹಾಕಿದ್ದಾರೆ ಅನ್ಸುತ್ತಲ್ಲ?
ಹಾಂ, ಕಮರ್ಷಿಯಲ್. ಹಾಂ, Metre commercial metre sir.
Okay, ಅಂದಾಜು ಮೀಟ್ರ್ ಎಷ್ಟು ಬರ್ಬೋದು ಬಿಲ್ಲು ನಿಮಗೆ
ಒಂದು ತಟ್ಟೆಗೆಲ್ಲ ಮೂವತ್ತು ಪೈಸಾ ನಲ್ವತ್ತು ಪೈಸಾ ಬರುತ್ತೆ ಸರ್.
ಒಂದು ತಟ್ಟೆಗೆ? ಮೂವತ್ತರಿಂದ
ಹಾಂ, ಒಂದು ಪ್ಲೇಟು ಪ್ರೊಡಕ್ಷನ್ ಆಗಿ ಬರೋದ್ರೊಳಗೆ ಮೂವತ್ತರಿಂದ ನಲ್ವತ್ತು ಪೈಸಾ ಐವತ್ತು ಪೈಸಾ.
ಹಾಂ ಹಾಂ
ಕೆಲವು ಟೈಮಲ್ಲಿ ನೀರಿನಂಶ ಜಾಸ್ತಿ ಇರುತ್ತೆ, ಎಲೆ ದಪ್ಪ ಇರುತ್ತೆ, ಅವಾಗ ಒಂದು ಹತ್ತು ಪೈಸಾ ಜಾಸ್ತಿ ಬರುತ್ತೆ.
ಹಾಂ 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 ಕರೆಂಟ್ ಅಂದರೆ ಒಂದು ತಟ್ಟೆ ಮಾಡಲಿಕ್ಕೆ ಒಂದು ಮೂವತ್ತರಿಂದ ನಲ್ವತ್ತು ಪೈಸಾ ಕರೆಂಟು ನಿಮಗೆ ಖರ್ಚಾಗುತ್ತೆ.
ಹಾಂ, ಬರುತ್ತೆ ಸರ್, ಬರುತ್ತೆ ಸರ್. ಮ್ಯಾಕ್ಸಿಮಮ್ ಒಂದು ಐವತ್ತು ಪೈಸಾ ಬರುತ್ತೆ. ಈಗ ಸ್ಟಾರ್ಟಿಂಗಲ್ಲಿ ಒಂದು ಅರ್ಧ ಗಂಟೆ ಹೀಟ್ ಆಗ್ಬೇಕು ಸರ್.
ಹಾಂ, ಸ್ಟಾರ್ಟಿಂಗ್ನಲ್ಲಿ ಹೀಟ್ ಆಗಬೇಕಾಗತ್ತೆ.
ಹಾಂ, ಪ್ರೊಡಕ್ಷನ್ ಮಾಡಂಗಿಲ್ಲ.
ಹಾಂ
ಸ್ಟಾರ್ಟಿಂಗ್ ಹೀಟಿಗೆ ಅಂತಲೇ ಒಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಬಿಡ್ತೀವಿ.
ಹಾಂ, ಹೀಟ್ ಆಗಬೇಕಾಗುತ್ತೆ.
ಹಾಂ, ಹೀಟ್ ಆಗಬೇಕು, ಫುಲ್ ಹೀಟ್ ಆಗ್ಬೇಕು ಸರ್ ಅದು.
ಡೈಗಳೆಲ್ಲ ಹೀಟ್ ಆಗಬೇಕಾಗುತ್ತೆ. ಹೀಟ್ ಆದಮೇಲೆ ಕಂಟಿನ್ಯೂಸ್ ಆಗಿ ಎಲ್ಲಿ ಎಷ್ಟು ಗಂಟೆವರೆಗೂ ಹೊಡಿಬೋದು ಇದನ್ನು?
ಹೀಟ್ ಆದಮೇಲೆ ಕರೆಂಟ್ ಇತ್ತು ಅಂತಂದರೆ ಒಂದು ಟೆನ್ ಅವರ್ ಹೊಡಿಬೋದು, ಹತ್ತು ಗಂಟೆ ಹೊಡಿಬೋದು.
ಟೆನ್ ಅವರ್, ಹತ್ತು ಗಂಟೆ ಹೊಡಿಬೋದು.
ಹಾಂ, ಬಟ್ ಮಧ್ಯ ಮಧ್ಯೆ ಕರೆಂಟ್ ಹೋಗ್ತಾ ಇರುತ್ತೆ.
ಹಾಂ ಹಾಂ, ಪವರ್ ಹೋಗ್ತಾ ಇರುತ್ತೆ.
ಕರೆಂಟ್ ಹೋಗ್ತಿದ್ದಂಗೆ ಮತ್ತೆಲ್ಲ ಹೀಟು ಕಮ್ಮಿ ಆಗುತ್ತೆ.
ಈ ಕರೆಂಟ್ ಹಾಂ ಅದೇನೆ ಅವಾಗ ಹೀಟ್ ಕಡೆ ಮೇಲೆ ಮತ್ತೆ ಬಿಡಬೇಕಾಗತ್ತೆ.
ಮತ್ತೆ ಹಿಟ್ಟು ಹಾಕ್ಬೇಕು. ಅದೇ ನಮ್ಗೆ ಹೊಡೆತ ಬೀಳೋದು ಸರ್ ಅದು.
ಅದೇ ನಿಮಗೆ ಜಾಸ್ತಿ ಖರ್ಚು ಬರುತ್ತೆ ಅನ್ಸುತ್ತೆ.
ಹಾಂ ಸರ್, ಅದೇ ಸರ್.
ಯಾಕೆಂದ್ರೆ ಮತ್ತೆ ಹೀಟ್ ಆಗ್ಬೇಕಂದಾಗ ಆ ಟೈಮಿಂಗ್ ಪವರ್ ಎಲ್ಲ ನಿಮಗೆ ವೇಸ್ಟ್ ಆಗುತ್ತೆ.
ಆ ಪವರ್ ಎಳೀತೆ. ಪಟ್ಟು ಕರೆಂಟ್ ಹೋಯ್ತು ಅಂದ್ರೆ ಅದು ವರ್ಕ್ ಆಗೋದೇ ಇಲ್ಲ, ಮೋಟ್ರ್ ಆಪ್ರೇಟರ್ ಅಲ್ವಲ್ಲ, ಹಂಗಾಗಿ ಹೀಟೆಲ್ಲ ಅಲ್ಲೇ ಉಳ್ಕೊಂಡ್ಬಿಡುತ್ತೆ.
ಹಾಂ, ಓಕೆ. ಈ ಮೆಷಿನ್ ಎಲ್ಲ ಎಲ್ಲಿಂದ ತರಿಸಿದ್ರಿ ನೀವು?
ಇದೆಲ್ಲ ತಮಿಳ್ನಾಡು ಸರ್, ಸೇಲಂ.
ತಮಿಳ್ನಾಡು.
ಹಾಂ ಸರ್, ಸೇಲಮಿಂದ ತರಿಸ್ತೀವಿ.
ಮತ್ತೆ ಇದು ಲೇಬರ್ಸ್ ಕಾಸ್ಟ್ ಏನು ಬೀಳುತ್ತೆ ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಲೇಬರ್ ಎಲ್ಲ ಅರವತ್ತು ಪೈಸೆ ಎಪ್ಪತ್ತು ಪೈಸೆ ಕೊಡ್ತೀವಿ ಸರ್ ಒಂದು ಪ್ಲೇಟ್ ಹೊಡೆದು ಪ್ರೊಡಕ್ಷನ್ ಕೊಡೋಕ್ಕೆ.
ಹಾಂ, ಒಂದು ಲೇಬರ್ಗೆ. ಹಾಂ, ಪ್ಲೇಟಿನ ಲೆಕ್ಕದಲ್ಲಿ ಕೊಡ್ತೀರಾ?
ಹಾಂ ಸರ್, ಪ್ಲೇಟ್ ಪೀಸ್ ವರ್ಕ್ ಎಲ್ಲ
ಓಕೆ ಓಕೆ. ಎಷ್ಟು ಪ್ಲೇಟ್ ಹೊಡಿತಾರೆ ಅಷ್ಟು ಅಮೌಂಟ್ ಅವರಿಗೆ.
ಅಷ್ಟು ಅಮೌಂಟು. ಹ್ಞೂ,
ಹಾಂ, ಓಕೆ. ಅವರಿಗೆ ಊಟ ವಸತಿ ಅದೆಲ್ಲ?
ಅವರೇ ಮಾಡ್ಕೊತಾರೆ.
ಹಾಂ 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 ಓಕೆ.
ಬಟ್ ಅಕ್ಕಿ ಕೊಡಿಸ್ತೀವಿ, ಗ್ಯಾಸ್ ಸಿಲಿಂಡ್ರ್ ಕೊಡ್ತೀವಿ, ಇರೋಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ.
ಹಾಂ, ನನಗೆ ಶೆಲ್ಟರು ಮತ್ತು ಫುಡ್ಗೆ ಏನು ಅವೈಲೇಬಲ್ ಬೇಕೋ ಅದಕ್ಕೆಲ್ಲ ನೀವು ಖರ್ಚು ಕೊಡ್ತೀರಿ.
ಅವ್ರಿಗೆಲ್ಲ ನಾವು ನೋಡ್ಕೊಂತೀವಿ, ಏನಾರು ಮಾರ್ಕೆಟ್ಗೆ ಹೋದಾರ ಕರ್ಕೊಂಡು ಹೋಗ್ತೀವಿ, ಐಟಮ್ಗಳು ತೊಗೊಂಡು ಬರೋಕ್ಕೆಲ್ಲ ಹೆಲ್ಪ್ ಮಾಡ್ತೀವಿ.
ಈ ಉದ್ಯಮ ನಿಮಗೆ ಪರವಾಗಿಲ್ಲ ಅನ್ಸುತ್ತಾ ಹೇಗೆ?
ಪರವಾಗಿಲ್ಲ ಸರ್, ಸ್ವಲ್ಪ ರೈತರುಗಳು ಅರ್ಥ ಮಾಡ್ಕೊಬೇಕು ಸರ್.
ಹಾಂ ಹಾಂ, ಹೌದು.
ಯಾಕೆಂದ್ರೆ ನಾವು ಮಾಡಿರೋದು ರೈತರುಗಳೇ. ಹಂಗಾಗಿ ರೈತರು ಕರೆಕ್ಟಾಗಿ ನಮಗೆ ಎಲೆಗಳನ್ನ ಕರೆಕ್ಟಾಗಿ ಕೊಟ್ಟರೆ, ಕೌಂಟಿಂಗಲ್ಲಿ ಇಪ್ಪತ್ತು ಎಲೆನ ಕಟ್ಟಿ ತೀರಾ ಅಟ್ಲೀಸ್ಟು ಸೈಜು ಬರೋದೇ ಇಲ್ಲ ಆ ಥರದವು ಅಲ್ಲೇ ಡಿಲೀಟ್ ಮಾಡಿ ಹೋಗ್ತಿದ್ರೆ ನಮ್ಗೆ ಸ್ವಲ್ಪ ಪರವಾಗಿಲ್ಲ.
ಹಾಂ ಹಾಂ, ಅಂದರೆ ಒಳ್ಳೆ ಎಲೆಗಳನ್ನ ಕೊಟ್ಟರೆ ನಿಮಗೆ ಅದೇ ಕ್ಲೀನಾಗಿ.
ಒಳ್ಳೆ ಎಲೆಗಳು ಕೊಡ್ಬೇಕು ಸರ್, ಕೌಂಟಿಂಗ್ ಕೊಡ್ಬೇಕು. ಇಪ್ಪತ್ತು ಇಪ್ಪತ್ತು ಎಲೆ ಕರೆಕ್ಟಾಗಿ ಕಟ್ಟಿದ್ರೆ ನಮಗೆ ತಂದಿದ್ದಕ್ಕೂ ಕೂಡ ಲೇಬರಿಗೆ ಕೊಟ್ಟು ಕರೆಂಟ್ ಬಿಲ್ ಕಟ್ಟಿ ನಮ್ಮ ಬಂಡವಾಳದ್ದು ನಮ್ಮ ಶ್ರಮ ಅದಕ್ಕೇನೋ ಸ್ವಲ್ಪ ಉಳ್ಕೊಳುತ್ತೆ.
ಹಾಂ, ಹೌದು.
ಬಟ್ ಜನಗಳು ಅಲ್ಲೇ ಕಾಂಪಿಟೇಷನ್ ಬಂದ್ಬಿಡಿ ಸರ್. ಎಲೆಗಳು ಜಾಸ್ತಿ ಹೊರ ರಾಜ್ಯಗಳಿಗೆ ಹೋಗ್ತಾರೆ ಸರ್. ಆ ಎಲೆಗಳು ಹೊರ ರಾಜ್ಯಕ್ಕೆ ಹೋಗೋದ್ರಿಂದ ನಮಗೆ ಸ್ವಲ್ಪ ಸಾಕಷ್ಟು ರಾ ಮೆಟೀರಿಯಲ್ ಸ್ವಲ್ಪ ಡಿಮ್ಯಾಂಡ್ ಮಾಡ್ಬಿಡ್ತಾರೆ. ಹಂಗಾಗಿ ಜನಗಳು ಕಮ್ಮಿ ಮಾಡ್ತಾರೆ, ಒಂದು ಹದಿನೈದು ಹದಿನಾರು ಹದಿನೇಳು ಆ ಥರ ಬಂಡಲ್ ಮಾಡ್ಬಿಡ್ತಾರೆ.
ಹ್ಞೂ ಹ್ಞೂ ಅಂದರೆ ಬಂಡಲಲ್ಲೇ ಕಮ್ಮಿ ಕಟ್ಬಿಟ್ಟಿರ್ತಾರೆ, ಅಲ್ಲಿ ನಿಮಗೆ ಲಾಸ್ ಬರುತ್ತೆ.
ಬಂಡಲಲ್ಲೇ ಕಮ್ಮಿ ಕಟ್ಬಿಡ್ತಾರೆ, ಅಲ್ಲಿ ಲಾಸ್ ಬರುತ್ತೆ.
ಬಟ್ ಹೇಳ್ಬೇಕಾದ್ರೆ ಈ ಟ್ವೆಂಟಿ ಅಂತ ಹೇಳ್ತಾರೆ,
ಹಾಂ ಸರ್, ಅಲ್ಲಿ ರೈತರುಗಳು ಹೇಳ್ಕೊಂಡು ನಿಲ್ಸ್ಕೊಂಡ್ರೆ ಏಳ್ಸಕ್ ಹೋದ್ರೆ ನೆಕ್ಸ್ಟ್ ನಾ ಮಾರನೇ ದಿವಸ ನಮ್ಗೆ ಎಲೆ ಕೊಡಲ್ಲ ಸರ್, ಎಲೆ ಕೊಡಲ್ಲ.
ಕೊಡಲ್ಲ, ನಿಮ್ಗೆ ಎಲೆ ಕೊಡಲ್ಲ. ಈ ವೇಸ್ಟ್ ಪ್ರಾಡಕ್ಟ್ ಇದನ್ನ ಏನು ಮಾಡ್ತೀರಾ ನೀವು?
ಎಷ್ಟು ಎಲ್ಲ ಮುಂಚೆ ಎಲ್ಲ ತೋಟಕ್ಕೆ ಹಾಕ್ತಿವು, ಈಗ ತೋಟಗಳೆಲ್ಲ ಸ್ವಲ್ಪ ಶಾದ್ರೆ ಆಗ್ಬಿಡುತ್ತೆ ಸರ್.
ಹಾಂ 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 ಹಾಂ
ಹಂಗಾಗಿ ಔಟ್ ಸೈಡ್ ಹಾಕ್ತಿವಿ. ಯಾರಾದ್ರೂ ದನ ಕರಿನಾರ ಯಾರು ತಗೊಂಡೋಗ್ತಾರೆ, ದನಗಳಿಗೆ ತುಂಬ ಹಾಕೊಂತಾರೆ.
ಹಾಂ ತಗೊಳ್ತಾರೆ. ಬೇರೆ ಯಾರಾದರೂ ಬಂದು ಕೇಳಿದ್ರೆ ಕೊಡ್ತೀರಾ ಇದನ್ನ?
ಆ ದನ ಕರಿ ಯಾರು ಬೇಕಾದ್ರೂ ಯೂಸ್ ಮಾಡ್ಕೊಂಡು ಕೊಡ್ತೀವಿ, ಫ್ರೀನೇ ಸರ್ ಅದು, ಅದನ್ನೇ ನಾವು ತಗೊಳೋದ.
ಫ್ರೀ ಆಗಿ ಕೊಡ್ತೀರಾ ಅಥವಾ ಏನಾದ್ರು ಕಾಸ್ಟ್ ಏನಾರ ಮಾಡ್ತೀರಾ? ಫ್ರೀನೇನಾ? ಓಕೆ ಓಕೆ. ಟೋಟಲ್ ಟಿ ಸಿ ಎಲ್ಲ ಸೇರಿ ನಿಮಗೆ ಇದು ಎಷ್ಟು ಕಾಸ್ಟ್ ಬಿತ್ತು?
ಟೋಟಲ್ ಎಲ್ಲ ಒಂದು ಬರುತ್ತೆ ಸರ್, ಒಂದು ಐದು ಲಕ್ಷ ರೂಪಾಯಿ ಬರುತ್ತೆ ಸರ್.
ಫೈವ್ ಲ್ಯಾಕ್ಸ್ ಬೇಕಾಗುತ್ತೆ.
ಹಾಂ, ಒಂದು ಮಿಷನ್ಗೆನೆ.
ಹಾಂ ಹಾಂ, ಓಕೆ.
ಬಟ್ ಅದಕ್ಕೆ ಸಪ್ರೇಟ್ ಹಾಕೊಂಡಿದ್ವಿ.
ಸಪ್ರೇಟ್ ಅಂದರೆ ಅದಕ್ಕೆ ಬೇರೆ ಟಿ ಸಿನಾ? ಎರಡು ಮಿಷಿನ್ಗೂ?
ಇಲ್ಲ ಇಲ್ಲ, ಎರಡು ಒಂದೇ ಟಿ ಸಿನೇ, ಬಟ್ ಮಿಷಿನ್ ಕಾಸ್ಟ್ ಜಾಸ್ತಿ ಆಗುತ್ತೆ ಸರ್ ಅದು.
ಹಾಂ ಹಾಂ, ಅದೇನು ಆದರೆ
ಅದು ಮಾಮೂಲಿ ಅದು ಎರಡು ಲಕ್ಷ ಎರಡೂವರೆ ಲಕ್ಷ ಬರುತ್ತೆ.
ಹಾಂ, ಅಂದರೆ ಮಿಷಿನ್ ಎರಡು ಹಾಕ್ತಾರೆ, ನೀವು ಒಂದು ಮಿಷಿನ್ ಹೇಳಿದ್ರಾ?
ಹಾಂ ಹಾಂ, ಒಂದು ಮಿಷಿನ್ ಮಾತ್ರ ಅಷ್ಟೇ.
ಹಾಂ, ಎರಡು ಹಾಕೊಂಡಾಗ ಇನ್ನು ಎರಡೂವರೆ ಲಕ್ಷ ಜಾಸ್ತಿ ಆಗುತ್ತೆ.
ಒಂದು ಅದು ನಮ್ಮ ಮಿಷಿನ್ ಬಂಡವಾಳ ಹಾಕ್ದಂಗೆ ಹಾಕ್ದಂಗೆ ಜಾಸ್ತಿ ಆಗುತ್ತೆ ಸರ್.
ಹಾಂ, ಓಕೆ. ಒಟ್ಟು ನೀವು ಒಂದು ಸೆಟ್ಗೆ ಅಂದರೆ ಆರು ಡೈ ಇರೋ ಒಂದು ಸೆಟ್ಗೆ ಮತ್ತು ಟಿ ಸಿಗೆ ಒಂದು ಐದು ಲಕ್ಷ ರೂಪಾಯಿ.
ಹಾಂ, ಹ್ಞೂ, ಒಂದು ಐದು ಲಕ್ಷ ಸರ್ವಿಸ್ ಎಲ್ಲ ಮಾಡಿಸ್ಬೇಕಲ್ಲ.
ಹಾಂ ಹಾಂ, ಸರಿ.
ಈ ಶೆಡ್ಡಿಗೆ ಎಷ್ಟು ಕಾಸ್ಟ್ ಬಿತ್ತು ನಿಮಗೆ?
ಶೆಡ್ಡಿಂದ ಅವಾಗಲೇ ಮಾಡಿದ್ವಿ, ಒಂದು ಮೂರು ಲಕ್ಷ ಆಯ್ತು ಸರ್.
ಅದೇ ನೀವು ಮೊದಲೇ ಮಾಡಿದ ಶೆಡ್ಗೆನೆ ಫ್ಯಾಕ್ಟ್ರಿ ಹಾಕಿ ಮಾಡಿದ್ದೀರಾ.
ಮುಂಚೆನೇ ಮಾಡ್ಕೊಂಡಿದ್ದು. ಹಾಂ ಸರ್, ಹಾಂ.
ಶೆಡ್ ಮಾಡ್ಬೇಕಂದ್ರೆ ಒಂದು ಮೂರು ಲಕ್ಷ ಅಂದರೆ ಐದು ಐದು ಲಕ್ಷ, ಇದೊಂದು ಮೂರು ಲಕ್ಷ, ಎಂಟು ಲಕ್ಷ ರೂಪಾಯಿ
ಒಂದು ಮೂರು ಲಕ್ಷ ಬೇಕು, ಎಂಟು ಲಕ್ಷ ಬೇಕು. ಪ್ಲಸ್ ಎಲೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಸರ್.
ಎಲೆಗೆ ಬಂಡವಾಳ ಹಾಕ್ಬೇಕಾಗತ್ತೆ ಅದಕ್ಕೆ ಇದು.
ಹಾಂ, ಈಗ ಒಂದು ದಿವಸ ತಂದಿದ್ದ ಎಲೆ ಅದು ಐದು ದಿವಸ ಒಣಗಬೇಕು.
ಓಕೆ. ಹಾಂ ಹಾಂ ಅಂದರೆ ಐದು ದಿವಸ ಸ್ಟಾಕ್ ಇಡಬೇಕಾಗತ್ತೆ ನೀವು.
ಹಾಂ, ಐದು ದಿವಸ ಸ್ಟಾಕ್ವರೆಗೂ ಇವ್ರಿಗೆ ಕಂಟಿನ್ಯೂಸ್ ಆಗ್ಬೇಕಲ್ಲ ತಟ್ಟೆ.
ಹೌದು, ಯಾಕೆಂದರೆ ವರ್ಕ್ ಮಾಡಬೇಕಲ್ಲ ಇವರು ಕಂಟಿನ್ಯೂಸ್ ಆಗಿ.
ಹ್ಞೂ, ಹಂಗಾಗಿ ಎಲೆಗೂ ಸಾಕಷ್ಟು ಇಡ್ಬೇಕು,
ಅಂದರೆ ಒಂದು ಟೆನ್ ಡೇಸ್ ನೀವು ಸ್ಟಾಕ್ ಇಟ್ಕೊಂಡ್ರೆ ಉತ್ತಮ ಅನಿಸುತ್ತೆ.
ಸ್ಟಾಕ್ ಇರಬೇಕು. ಪ್ಲಸ್ ಆಮೇಲೆ ತಟ್ಟೆನೂ ಅಷ್ಟೇ, ಹೊಡೆದಿದ್ದು ನಾವು ಒಂದು ಲೋಡ್ ಆಗೋವರೆಗೂ ಅಲ್ಲೂ ಬಂಡವಾಳ ಅಲ್ಲೂ ಇರುತ್ತೆ.
ಹಾಂ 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 ಇದು ಸ್ಟಾಕ್ ಅಂದರೆ ಮ್ಯಾನುಫ್ಯಾಕ್ಚರ್ ಆದಮೇಲೆ, ಅಂದರೆ ತಟ್ಟೆ ಆದಮೇಲೆ ಇದು ಕೂಡ ಸ್ಟಾಕ್ ಇರುತ್ತೆ.
ಸ್ಟಾಕ್ ಇರ್ಬೇಕು ಸರ್, ಲೋಡ್ ಆಗ್ಬೇಕಲ್ಲ ಲೋಡ್ ಅವ್ರಿಗೆ.
ಹ್ಮ್, ಅಂದರೆ ಇದ್ರಲ್ಲೂ ನಿಮ್ಗೆ ಇನ್ವೆಸ್ಟ್ಮೆಂಟ್ ಇಲ್ಲಿ ಬಿದ್ದಿರುತ್ತೆ, ಮತ್ತೆ ಹೊರಗಡೆನೂ ನಿಮಗೆ ಎಲೆನಲ್ಲೂ ಇನ್ವೆಸ್ಟ್ಮೆಂಟ್ ಬಿದ್ದಿರುತ್ತೆ, ಡೆಡ್ ಇನ್ವೆಸ್ಟ್ಮೆಂಟ್ ಬಿದ್ದಿರುತ್ತೆ.
ಹಾಂ, ಎಲೆನೂ ಇನ್ವೆಸ್ಟ್ಮೆಂಟ್ ಇರುತ್ತೆ. ಹಾಂ ಸರ್, ಹಾಂ
ಹೊರಗಡೆ ಅಂದಾಜು ಒಂದು ಐದು ದಿವಸದ ಸ್ಟಾಕ್ ಅಂದರೆ ಎಷ್ಟು ಅಮೌಂಟ್ ಬೀಳ್ಬೋದು ಅದು?
ಬರುತ್ತೆ ಸರ್. ಡೈಲಿ ಐದು ಅಂತಂದ್ರು ಡೈಲಿ ಇನ್ನೂರು ಇನ್ನೂರು ಕಟ್ಟು ಅಂದ್ರೆ ಸಾವಿರ ಕಟ್ಟು ಬರುತ್ತೆ. ಸಾವಿರ ಕಟ್ಟು ಅಂದರೆ ಒಂದು ಐವತ್ತು ಸಾವಿರ ರೂಪಾಯಿ, ಒಂದು ಐವತ್ತು ಸಾವಿರ ಇರುತ್ತೆ.
ಅಂದರೆ ಹೊರಗಡೆ ಒಂದು ಐವತ್ತು ಸಾವಿರ ರೂಪಾಯಿ ಇಟ್ಕೊಂಡಿರ್ಬೇಕು.
ಹಾಂ,
ಇದು ಇದು ಸ್ಟಾಕ್ ಆಗಿರುತ್ತಲ್ಲ, ಪ್ಲೇಟ್ ಆಗಿರುತ್ತಲ್ಲ,
ಸ್ಟಾಕ್ ಒಂದು ಹತ್ತತ್ರ ಒಂದು ಲಕ್ಷದ ತನಕ ಸ್ಟಾಕ್ ಮಾಡ್ಬೋದು ಸರ್.
ಅಂದರೆ ನೀವು ಇದೊಂದು ಐದು ಲಕ್ಷ, ಅದೊಂದು ಮೂರು ಎಂಟು ಲಕ್ಷ ಪ್ಲಸ್ ಒಂದು ಮೂರು ಲಕ್ಷ, ಹತ್ತು ಲಕ್ಷ ಅವರೇಜ್ ಅವರೇಜ್ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಈ ಒಂದು ಬಿಸ್ನೆಸ್ನ ಮಾಡ್ಬೋದು ಅಂತ ನೀವು ಹೇಳ್ತೀರ.
ಹ್ಞೂ ಹ್ಞೂ ಒಂದು ಹತ್ತು ಲಕ್ಷ ರೂಪಾಯಿ ಅವರೇಜ್ ಇಟ್ಕೊಂಡ್ರೆ ವ್ಯವಹಾರ ಮಾಡ್ಬೋದು ಸರ್. ಹಾಂ ಹಾಂ ಮಾಡ್ಬೋದು ಸರ್,
ಅಂದರೆ ನಿರುದ್ಯೋಗಿಗಳು ಯಾರಾದ್ರೂ ಇದನ್ನ ಮಾಡ್ಕೊಂಡ್ರೆ ಒಳ್ಳೆ.
ಮಾಡ್ಕೊಬೋದು ಸರ್.
ಹೌದು.
ಈ ನಿರುದ್ಯೋಗಿಗಳಾದ್ರೆ ಆರಾಮಲ್ಲಿ ಮಾಡ್ಕೊಬೋದು. ಈಗ ಹೊರಗಡೆ ಹೋಗಿ ದುಡಿಯೋದ್ಕಿಂತನೂ ಮನೆಯಿಂದ ನಾವೇ ವರ್ಕ್ ಮಾಡ್ಕೊಬೋದು.
ಹ್ಞೂ ಹೌದು, ಮನೆ ಹತ್ರನೇ ಕೆಲಸ ಆಗುತ್ತೆ ಅವರೇ.
ಹಾಂ, ನಾವು ಈ ಲೇಬರ್ ಬರಲಿಲ್ಲ ಅಂತ ನಾವು ಮಾಡ್ತೀವಿ ಸರ್.
ಹಾಂ, ನೀವೇ ಮಾಡ್ತೀರಾ?
ಹ್ಞೂ ಸರ್, ಈಗ ಅವ್ರು ಬೇಜಾರಾದಾಗ ಹೋಗ್ತಿರ್ತಾರೆ, ಹೋದಾಗ ನೆಕ್ಸ್ಟ್ ಬೇರೆ ಫ್ಯಾಮಿಲಿ ಬರೋಕೆ ಒಂದು ವಾರ ಬೇಕು, ಅಲ್ಲಿವರೆಗೂ ನಾವು ಮಾಡ್ತಾ ಇರ್ತೀವಿ,
ಹೌದು. ಹಾಂ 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 ಅಂದರೆ ಈಗ ಲೇಬರ್ಸ್ ಅವ್ರು ಬಿಟ್ಟು ಹೋದಂಥ ಸಮಯದಲ್ಲಿ ನೀವೇ ಅದನ್ನು ಕಂಟಿನ್ಯೂ ಮಾಡ್ತಾ ಇರ್ತೀರಾ?
ನಾವು ಕಂಟಿನ್ಯೂ ಮಾಡ್ತೀವಿ,
ಓಕೆ ಓಕೆ. ಎಲೆಗಳೆಲ್ಲ ನೀವು ಬೇರೆ ಕಡೆಯಿಂದ ತರಿಸ್ಕೊಂತೀರಾ, ನೀವೇ ಮಾರ್ಕೆಟ್ಗೆ ಹೋಗ್ತೀರಾ?
ತರಿಸ್ಕೊಂತೀವಿ ಸರ್.
ಅಂದರೆ ಹಾಂ
ಇಲ್ಲ, ನಾವು ಹೋಗಲ್ಲ ಸರ್, ಗಾಡಿ ಇಲ್ಲ. ಗಾಡಿ ಎಲ್ಲ ಬಾಡಿಗೆ ತಗೊಂಡು ಹೋದ್ರೆ ಇಲ್ಲಿ ಕಾ ಮಿಷಿನ್ ಎಲ್ಲ ಸ್ವಲ್ಪ ರಿಪೇರಿ ಬರ್ತಿರ್ತವೆ, ವೈರ್ ಕಿತ್ತು ಹೋಗ್ತಿರ್ತವೆ. ಲೇಬರ್ ಮುಂದೆ ಇರ್ಬೇಕು ಸರ್, ಯಾಕೆಂದ್ರೆ ಅವ್ರ ಸೇಫ್ಟಿ ನಮ್ಗಿರುತ್ತಲ್ವರ, ನೋಡ್ಕೊಂತಾ ಇರ್ಬೇಕು.
ಹ್ಞೂ ಹೌದೌದು ಹೌದು. ಅಂದರೆ ಬೇರೆಯವರು ಎಲೆ ನಿಮಗೆ ಸಪ್ಲೈ ಮಾಡ್ತಾರೆ, ಅವ್ರ ಕಡೆ ನೀವು ಪರ್ಚೇಸ್ ಮಾಡ್ತೀರಾ ಅವ್ರ ಕಡೆಯಿಂದ.
ಹಂಗಾಗಿ ಹಾಂ ಬೇರೆಯವ್ರು ತಂದು ಹಾಕ್ಬಿಡ್ತಾರೆ ಸರ್. ಹಾಂ, ಬಾಡಿಗೆ ಸಮೇತ ನಾವು ಕೊಟ್ಟು ತಗೊಂತೀವಿ,
ಹಾಂ, ಅಂದರೆ ಗಾಡಿ ಬಾಡಿಗೆ ಅವ್ರದ್ದು ಏನು ಇನ್ವೆಸ್ಟ್ಮೆಂಟ್ ಇರುತ್ತೆ ಅದನ್ನು ಕೊಟ್ಟು ಎಲೆಗಳನ್ನ ಪರ್ಚೇಸ್ ಮಾಡಿಸ್ತೀರಾ.
ಅವ್ರ ಲೇಬರು. ಹಾಂ ತೊಗೊಳ್ತೀವಿ ಸರ್.
ಇದಕ್ಕೆ ಗೌರ್ಮೆಂಟಿಂದನೇ ಪರ್ಮಿಷನ್ ಏನಾದ್ರು ತಗೊಬೇಕಾ?
ಹ್ಞೂ ಸರ್, ಅದು ಪಂಚಾಯತಿ ಲೈಸೆನ್ಸ್ ಬರುತ್ತೆ.
ಹಾಂ, ಲೈಸೆನ್ಸ್ ತಗೋ.
ಹಾಂ, ನಾವು ರೂರಲ್ ಆಗಿರೋದ್ರಿಂದ ಪಂಚಾಯತಿಯಿಂದ ಎನ್ ಒ ಸಿ ತಗೊಂಡು ಲೈಸೆನ್ಸ್ ತೊಗೊಬೇಕು ಸರ್.
ಹಾಂ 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 ಅಂದರೆ ಈ ಥರ ಒಂದು ಫ್ಯಾಕ್ಟ್ರಿ ಅಂದರೆ ತಟ್ಟೆ ಒಂದು ಇದನ್ನ ಇಂಡಸ್ಟ್ರಿ ಮಾಡ್ತಾ ಇದೀವಿ ಅಂತ ಪರ್ಮಿಷನ್ ತೊಗೊಬೇಕಾಗತ್ತೆ ನೀವು.
ಹಾಂ ಹ್ಞೂ ಹೌದು, ರೆಡಿ ಮಾಡಿಬಿಟ್ಟಿದ್ದನ್ನು ಈ ಕರೆಂಟ್ ಹೋಗುತ್ತಲ್ಲ ಸರ್, ಕರೆಂಟ್ ಹೋದಂಥ ಫ್ರೀ ಟೈಮಲ್ಲಿ ಆ ಲೇಬರ್ ಇರ್ತಾರಲ್ಲ, ಅವು ಐವತ್ತೈವತ್ತೆಲ್ಲ ಬಂಡ್ಲು ಮಾಡಿಬಿಟ್ಟು ಆ ಚೀಲ ಪ್ಯಾಕ್ ಮಾಡ್ತಾರೆ.
ಮಿಷನ್. ಹ್ಞೂ ಹಾಂ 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 ಹಾಂ
ಚೀಲ ಪ್ಯಾಕ್ ಮಾಡಿ ಸ್ಟಾಕ್ ಮಾಡಿದ್ರೆ ಅವ್ರ ಕೆಲಸ ಅದು ಕಂಟಿನ್ಯೂಸ್ ಆಗುತ್ತೆ.
ಹಾಂ ಈಗ ಇದು ಎಲೆಗಳು ಏನೇನು ರೇಟ್ ಇದೆ ಈಗ?
ಎಷ್ಟು ಇಂಚಿಂದ ಎಲೆ ಇದು?
ಸರ್, ಇದು ಬಂದು ಹನ್ನೆರಡು ಇಂಚ್ ಬರುತ್ತೆ, ದೊಡ್ಡದು ಸರ್ ಇದು.
ಹಾಂ. ಓಕೆ.
ಇದು ಬಂದು ನಾವು ಅಂಗಡಿನಲ್ಲೆಲ್ಲ ಪೂರ್ತಿ ಅದು ಆರು ರೂಪಾಯಿ ತನಕ ಮಾರ್ತಾರೆ.
ಹ್ಞೂ
ಇದು ಬಂದು ಹತ್ತು ಇಂಚ್ ಬರುತ್ತೆ, ಹತ್ತು ಇಂಚು ಐದು ರೂಪಾಯಿ ಓಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಎಂಟು ಇಂಚ್ ಬರುತ್ತೆ, ಒಂದು ಥರದ್ದು ಯಾವ್ದಾರು ತಿಂಡಿ ಕೊಡೋಕೆ ಸರಿ ಆಗುತ್ತೆ, ಅದೊಂದು ಮೂರು ರೂಪಾಯಿ ಓಡುತ್ತೆ.
ಹ್ಞೂ ಓಕೆ.
ಮೂರು ಸೈಜೇ ಸರ್ ನಾವು ಮಾಡ್ತಾ ಇರೋದು.
ಹ್ಞೂ ಅಂದರೆ ಮೂರು ಸೈಜ್ ಮಾಡ್ತಾ ಇದ್ದೀರಾ ನೀವು.
ಹಾಂ ಸರ್, ಹನ್ ಹನ್ನೆರಡು.
ಇದು ಹತ್ತು ಇಂಚು, ಹನ್ನೆರಡು ಇಂಚು ಇದು.
ಹಾಂ
ಇದು ಹನ್ನೆರಡು ಇಂಚು, ಇದು ಹತ್ತು ಇಂಚು, ಅದು ಓ ಹನ್ನೆರಡು ಹತ್ತು ಎಂಟು ಮೂರು ಸೈಜ್ ಮಾಡ್ತಾ ಇದ್ದೀರಾ.
ಹಾಂ ಹತ್ತು ಇಂಚು, ಎಂಟು ಇಂಚು. ಹಾಂ ಸರ್, ಹತ್ತು ಎಂಟು. ಹಾಂ ಸರ್.
ಇದು ನೀವು ನಮ್ಮ ವೀಕ್ಷಕರೇನಾದರೂ ಎನ್ಕ್ವೈರಿಗೆ ಮಾಡಿದ್ರೆ ಅಂದರೆ ಸ್ಟಾಕ್ನ ನೀವು ಕೊಡಲಿಕ್ಕೆ ನಿಮ್ಮಲ್ಲಿ ಸಾಧ್ಯತೆ ಇರುತ್ತಾ?
ಸ್ಟಾಕ್ ಅಂದರೆ ನಮ್ಮ ಹತ್ರ ಇದ್ದರೆ ಕೊಡ್ತೀವಿ ಸರ್.
ಹಾಂ ಹಾಂ
ಯಾಕೆಂದರೆ ಎನಿ ಟೈಮ್ ಸೀಸನ್ ನಡೆಯಲ್ಲ ಇದು.
ಓಕೆ.
ಎಲೆಗಳು ಈಗ ವಾರಗಟ್ಲೆ ಮೋಡ ಏನಾರು ಬಂತು ಅಂತಾರೆ ಎಲೆಗಳು ಒಣಸಕ್ಕಾಗಲ್ಲ, ಆ ಟೈಮಲ್ಲಿ ನಾವು ಬ್ರೇಕ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಫ್ಯಾಕ್ಟ್ರಿ ಎಲೆ ಇಲ್ಲ ಅಂತೇಳಿ ನಿಲ್ಸಿರ್ತೀವಿ.
ಹ್ಞೂ
ಅಕಸ್ಮಾತ್ ಲೇಬರ್ಗಳು ಊರಿಗೆ ಹೋದಾಗ ಅವರು ಸಿಗೋದಿಲ್ಲ, ಆ ಟೈಮಲ್ಲಿ ಬ್ರೇಕಿಂಗ್ ಇರುತ್ತೆ.
ಹ್ಞೂ ಹ್ಞೂ
ನಾವು ಯಾವಾಗ ನಡೆಸ್ತೀವೋ ನಮ್ಮ ಹತ್ರ ಸ್ಟಾಕ್ ಇದ್ದಾಗ ಯಾರಾದ್ರೂ ಬಂದರೆ ಕೊಡ್ತೀವಿ ಸರ್.
ಹ್ಞೂ ಅಂದರೆ ನಿಮ್ಮ ಹತ್ರ ಸ್ಟಾಕ್ ಇದ್ದರೆ
ಅಂದರೆ ಅಂಗಡಿಗಿಂತಲೂ ನಾವು ಹೋಲ್ಸೇಲ್ ರೇಟ್ಗೆ ಸ್ವಲ್ಪ ಕಡಿಮೆ ರೇಟಿಗೆ ಕೊಡ್ತೀವಿ ಸರ್.
ಅಂದರೆ ಅಂಗಡಿ ರೇಟ್ಗಿಂತ ಹೋಲ್ಸೇಲ್ ರೇಟಲ್ಲಿ ಫ್ಯಾಕ್ಟ್ರಿ ಪ್ರೈಸ್ ಪ್ರೈ ಹಾಂ ಫ್ಯಾಕ್ಟ್ರಿ ಪ್ರೈಸಲ್ಲಿ ಕೊಡ್ತೀರಾ ನೀವು?
ಹೋಲ್ಸೇಲ್ ರೇಟಿಗೆ ಕೊಡ್ತೀವಿ ನಾವು, ಫ್ಯಾಕ್ಟ್ರಿ ರೇಟಿಗೆ ಕೊಡ್ತೀವಿ. ಹಾಂ ಸರ್.
ಬೇಕಾದ್ರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದಲ್ಲ ಈಗ?
ಹಾಂ, ಫೋನ್ ಮಾಡಿ ಬಂದರೆ ನಮ್ಮ ಹತ್ರ ಇದೆಯಾ ಇಲ್ವೋ ಅಂತ ನಾವು ಹೇಳ್ತೀವಿ.
ಹ್ಞೂ
ಇದ್ದರೆ ತಗೊಂಡೋಗಿ ಸರ್, ತೊಂದರೆ ಇಲ್ಲ.
ಹಾಂ ಫೋನ್ ನಂಬರ್ ಹೇಳಿ ಸರ್ ನಿಮ್ಮದು.
ಹಾಂ, double eight six one seven five four two zero four
Double eight. ಮತ್ತೊಮ್ಮೆ ನಿಮ್ಮ ನಂಬರ್ ಹೇಳಿ sir.
double eight six one seven five four two zero four.
ಅಂದರೆ ಯಾರಾದರೂ ನಿಮಗೆ ಬೇಕಂದರೆ ನಿಮ್ಮಲ್ಲಿ ಸ್ಟಾಕ್ ಇದ್ದರೆ, ಅಂದರೆ ಎಲೆಗಳು ನಿಮ್ಮಲ್ಲಿ ಸ್ಟಾಕ್ ಇದ್ದಂಥ ಟೈಮಿನಲ್ಲಿ ಯಾರಾದರೂ ಫೋನ್ ಮಾಡಿದ್ರೆ ನೀವು ಅವರಿಗೆ ಸಪ್ಲೈ ಕೊಡ್ತೀರಾ?
ಕೊಡ್ತೀವಿ ಸರ್,
ಓಕೆ. ಹೋಲ್ಸೇಲ್ ದರದಲ್ಲಿ ಕೊಡ್ತೀರಾ ನೀವು?
ಕೊಡ್ತೀವಿ ಸರ್.
ಅಂದರೆ ಎಲ್ಲ ಬೇರೆ ಅಂಗಡಿಗಳಿಗೆ ಯಾವ ಹೋಲ್ಸೇಲ್ ಪ್ರೈಸ್ನಲ್ಲಿ ಕೊಡ್ತೀರಾ ಅದೇ ಥರನೇ ನೀವು ನಮ್ಮ ವೀಕ್ಷಕರು ಬಂದರೆ ಕೊಡ್ತೀರಾ?
ಅದೇ ಥರನೇ ಕೊಡ್ತೀವಿ ಸರ್, ಕೊಡ್ತೀವಿ ಸರ್.
ಹಾಂ, ಈ ಥರ ಅಂದರೆ ನೀವು ಬಂಡಲ್ ಮಾಡಿರ್ತೀರ ಎಲ್ಲ.
ಬಂಡಲ್ ಮಾಡ್ತೀವಿ. ಒಂದು ಚೀಲದಲ್ಲಿ ನಾಲ್ನೂರು ಇರುತ್ತೆ ಸರ್,
ಇದು ಒಂದು ಚೀಲದಲ್ಲಿ ನಾನ್ನೂರು ಪೀಸಸ್ ಇರುತ್ತೆ.
ನಾಲ್ನೂರು ಪೀಸ್ ಇರುತ್ತೆ.
ಹಾಂ
ಹತ್ತು ಇಂಚು ನಾಲ್ನೂರು ಹಿಡಿಯುತ್ತೆ, ಹನ್ನೆರಡು ಇಂಚು ನಾಲ್ನೂರು ಹಿಡಿಯುತ್ತೆ, ಎಂಟು ಇಂಚ್ ಬಂದು ಆರ್ನೂರು ಹಿಡಿಯುತ್ತೆ ಸರ್.
ಹಾಂ
ಸೈಜ್ ಸ್ವಲ್ಪ ಸಣ್ಣ ಇರುತ್ತೆ,
ಎಂಟು ಇಂಚಿಂದು ಆರುನೂರು ಪೀಸಸ್ ಬರುತ್ತೆ.
ಆರ್ನೂರು ಚೀಲ ಆರ್ನೂರು ಪೀಸಸ್ ಬರುತ್ತೆ ಒಂದು ಚೀಲಕ್ಕೆ.
ಓಕೆ. ಅಂದರೆ ಕಡಿಮೆ ನನಗೆ ನೂರು ಇನ್ನೂರು ಮುನ್ನೂರು ಬೇಕು ಅಂದ್ರೂ ಕೊಡ್ತೀರಾ ಎಲೆಗಳನ್ನ?
ಇದ್ರೆ ಕೊಡ್ತೀವಿ ಸರ್, ತೊಂದರೆ ಇಲ್ಲ.
ಓಕೆ, ಸ್ಟಾಕ್ ಇತ್ತಂದರೆ ನೀವು ಯಾವುದೇ ಒಂದು ಏನು ಕ್ವಾಂಟಿಟಿ ಏನೇನು ಬೇಕಿಲ್ಲ, ಎಷ್ಟು ಬೇಕಾದರೂ ಕೊಡ್ತೀರಾ ನೀವು.
ಹಾಂ, ಸ್ಟಾಕ್ ಇತ್ತವ್ರು ಕೊಡ್ತೀವಿ, ಕೊಡ್ತೀವಿ ಕೊಡ್ತೀವಿ ಸರ್,
ಅಂದರೆ ಬಲ್ಕಾಗೆ ತಗೊಬೇಕು ಅಂತ ಏನಿಲ್ಲ, ನಿಮಗೆ ಸ್ಟಾಕ್ ಇತ್ತಂದರೆ ನೂರು ಎಲೆ ಬೇಕಾದರೂ ಕೊಡ್ತೀರಾ?
ಏನಿಲ್ಲ ಸರ್, ಕೊಡ್ತೀವಿ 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 ಸರ್, ಕೊಡ್ತೀವಿ.
ಯಾವ ಸೀಸನಿಂದ ಯಾವ ಅಂದರೆ ಯಾವ ಸಮಯದವರೆಗೆ ಎಲೆಗಳು ನಿಮಗೆ ಅವೈಲಬಿಲಿಟಿ ಇರುತ್ತೆ, ಅಂದರೆ ಸಿಗುತ್ತೆ?
ನಮಗೆ ಡಿಸೆಂಬರಿಂದ ಸ್ಟಾರ್ಟ್ ಸರ್ ಇವಾಗ
ಅಂದರೆ ಡಿಸೆಂಬರಿಂದ ನಿಮ್ಮ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗುತ್ತೆ, ಎಲೆ ಸ್ಟಾರ್ಟ್ ಆಗುತ್ತೆ.
ಎಲೆ ಸ್ಟಾರ್ಟ್ ಆಗುತ್ತೆ ಸರ್. ಹಾಂ,
ಅಂದರೆ ಎಲೆ ಇದ್ದಾಗ ಮಾತ್ರ ನಿಮ್ಮ ಫ್ಯಾಕ್ಟ್ರಿ ವರ್ಕ್ ಆಗುತ್ತೆ, ಮಿಕ್ಕಂತೆ ನೀವು ಇದನ್ನು ಕ್ಲೋಸ್ ಮಾಡಿರ್ತೀರ.
ವರ್ಕ್ ಆಗುತ್ತೆ ಸರ್. ಆಫ್ ಮಾಡ್ತೀವಿ ಸರ್.
ಓಕೆ, ಮಿಷಿನ್ ಆಫ್ ಮಾಡಿರ್ತೀರ. ಡಿಸೆಂಬರಿಂದ ಎಲ್ಲಿವರೆಗೂ ನಿಮ್ಮ ಒಂದು ಎಲೆ ಒಂದು
ಡಿಸೆಂಬರ್ವರಿಂದ ಸ್ಟಾರ್ಟ್ ಆದರೆ ಒಂದು ಏಪ್ರಿಲ್ ಮೇ ತಿಂಗಳವರೆಗೂ
ಏಪ್ರಿಲ್ ಮೇವರೆಗೂ ನೀವು ಪ್ರೊಡಕ್ಷನ್ ಮಾಡ್ಬೋದು.
ಮಾಡ್ತೀವಿ ಸರ್.
ಮೇ ಆದಮೇಲೆ ನಿಮಗೆ ಪ್ರೊಡಕ್ಷನ್ನು
ಮೇ ಆದಮೇಲೆ ಸ್ವಲ್ಪ ಅವತ್ತಿನ ಒಂದು ಫೈನಾನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹಾಂ ಹಾಂ ಹಾಂ
ಎಲೆ ದುಡ್ಡನ್ನ ಅಡ್ಜಸ್ಟ್ ಆಯಿತು ಅಂತಂದರೆ ಸೀಸನಲ್ಲಿ ಸ್ವಲ್ಪ ಎಲೆ ಸ್ಟಾಕ್ ಮಾಡ್ತೀವಿ.
ಹಾಂ ಸ್ಟಾಕ್ ಮಾಡಿದರೆ, ಅಂದರೆ ನೀವು ಎಲೆ ಸ್ಟಾಕ್ ಮಾಡಿದರೆ
ಹಾಂ, ಎಲೆ ಸ್ಟಾಕ್ ಮಾಡಿದ್ರೆ ಇನ್ನೊಂದು ತಿಂಗಳು ಎರಡು ತಿಂಗಳು ಇರೋ ಎಲೆಗಳಲ್ಲಿ ಪ್ರೊಡಕ್ಷನ್ ಮಾಡ್ಬೋದು.
ನೀವು ಮುಂದೆ ಹೊಡಿಬೋದು, ಮಾಡ್ಬೋದು. ಇಲ್ಲಾಂದರೆ ಮೇಗೆ ಪ್ರೊಡಕ್ಷನ್
ಇಲ್ಲ ಅಂದರೆ ಏಪ್ರಿಲ್ ಮೇಗೆಲ್ಲ ಕ್ಲೋಸ್ ಮಾಡ್ಕೊಂತೀವಿ ಸರ್.
ಪ್ರೊಡಕ್ಷನ್ ಕ್ಲೋಸ್ ಮಾಡ್ತೀರ. ಅಂತ ಅದು ನನಗೆ ಡೀಟೇಲ್ಸ್ ಹೇಳ್ರಿ. ಆಗೈತಾ ಇದು?
ಹಾಂ,
ಹೇಳ್ರಿ. ಸರಿ, ಕೆಳಗಡೆ ಬಟನ್ ಇರುತ್ತೆ ಹೌದಾ?
ಈ ಥರ ಎರಡು ಬಟನ್ ಇರುತ್ತೆ ಸರ್. ಹಾಂ ಸರ್, ಲೆಫ್ಟಲ್ಲಿ ಒತ್ತಿದ್ರೆ ಡೈ ಓಪನ್ ಆಗುತ್ತೆ.
ಹೇಳಿ. ಹಾಂ, ಓಕೆ,
ಇದು ತಕ್ಕೊಂಡ್ರೆ ಪ್ಲೇಟ್ ರೆಡಿ ಇದೆ.
ಪ್ಲೇಟ್ ರೆಡಿ ಇದೆ.
ಪ್ಲೇಟ್ನ ತಕ್ಕೊಂಡು ಈ ಥರ ಮಾಡ್ಕೊತೀವಿ.
ಓಕೆ,
ಈ ಥರ ರಿಮೂವ್ ಆಗುತ್ತೆ ಸರ್.
ಹ್ಞೂ ಲೆಫ್ಟಲ್ಲಿ ಹೊಡೆದ್ರೆ ಮೇಲ್ಗಡೆ ಬರುತ್ತೆ,
ಹಾಂ, ಲೆಫ್ಟಲ್ಲಿ ಹೊಡೆದ್ರೆ ಡೌನ್ ಆಗುತ್ತೆ ಸರ್.
ಹಾಂ, ಕೆಳಗಡೆ ಬರುತ್ತೆ, ರೈಟ್.
ಹಾಂ ಸರ್, ರೈಟಲ್ಲಿ ಪ್ರೆಸ್ ಮಾಡಿದ್ರೆ ಲಾಕ್ ಆಗುತ್ತೆ ಸರ್.
ಹಾಂ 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 ಓಕೆ.
ನೋಡ್ರಿ ಮೇಲೆ ಹೋಗುತ್ತೆ. ಇದು ನಾವು ಮತ್ತೆ ಲೆಫ್ಟ್ ಓಪನ್ ಒತ್ತೋವರೆಗೂ ಇದು ರಿಲೀಸ್ ಆಗಲ್ಲ ಸರ್, ಹಂಗೆ ಇರುತ್ತೆ,
ಹಾಂ ಹಾಂ ಅಂದರೆ ನೀವು ಬಟನ್ ಅಲ್ಲಿ ಕೆಳಗಡೆ ಪ್ರೆಸ್ ಮಾಡೋವರೆಗೂ ರಿಲೀಸ್ ಆಗಲ್ಲ.
ಹಂಗೆ ಇರುತ್ತೆ ಸರ್.
ಅಂದರೆ ಲೆಫ್ಟಲ್ಲಿ ಒತ್ತಿದ್ರೆ ಓಪನ್ ಆಗುತ್ತೆ, ರೈಟಲ್ಲಿ ಒತ್ತಿದ್ರೆ ಮೇಲ್ಗಡೆ ಹೋಗಿ ಲಾಕ್ ಆಗುತ್ತೆ.
ಓಪನ್ ಆಗುತ್ತೆ ಸರ್. ಹಾಂ, ಲಾಕ್ ಆಗುತ್ತೆ ಸರ್. ಹಾಂ, ಲಾಕ್ ಆಗುತ್ತೆ.
ಓ, ಮೇಲೆ ಕೆಳಗೆ ಇದು left right.
ಹಾಂ sir, Left right plus ಇದರಲ್ಲಿ ಮೇಲ್ಗಡೆನೂ ಒಂದು ಕಾಯಿಲ್ ಇರುತ್ತೆ, ಕೆಳಗಡೆನೂ ಒಂದು ಕಾಯಿಲ್ ಇರ್ತದೆ.
Okay, heating coils ಇರುತ್ತೆ.
ಎರಡು ಪೂರ ಹೀಟಿಂಗ್ ಕಾಯಿಲ್ ಇರುತ್ತೆ, ರೆಗ್ಯುಲೇಟರ್ ಇರುತ್ತೆ.
ಓಕೆ, ಹಾಂ,
ಫುಲ್ ಎಲ್ಲ ಸ್ಮೂತ್ ಇರೋ ಅಂತ ಎಲೆ ಅವಾಗಲೇ ತೋರಿಸ್ತೇನೆ ನಾನು.
ಹ್ಞೂ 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 ಚೆನ್ನಾಗಿ ಬಂದಿದೆ.
ಈ ಥರ ಟಫ್ ಆಗುತ್ತೆ ಸರ್, ಪೂರ್ತಿ ಈ ಥರ ಬಂದ್ಬಿಡುತ್ತೆ. ಹಾಂ ಸರ್, ಪ್ರೊಡಕ್ಷನ್ ಚೆನ್ನಾಗಿ ಬರುತ್ತೆ ಸರ್.
ಹ್ಞೂ
ಆಮೇಲೆ ರೈತರುಗಳು ಏನೇ ಎಲೆಗಳನ್ನ ಕಮ್ಮಿ ಕಟ್ಟಿದ್ರು ಕೂಡ ನಾವು ಬಂಡಲ್ ಐವತ್ತು ಅಂದ್ರೆ ಐವತ್ತೇ ಇರುತ್ತೆ ಸರ್, ಪಕ್ಕಾ ಕೌಂಟಿಂಗ್ ಇರುತ್ತೆ ಸರ್.
ಹಾಂ, ನಿಮ್ಮ ಕೌಂಟಿಂಗ್ ಕರೆಕ್ಟಾಗೇ ಇರುತ್ತೆ. ಹಾಂ.